ನಾನೇ ಎಲ್ಲಾ ಕೆಲಸ ನಾನೇ ಮಾಡ್ತೇನೆ. ನಾನು ಕೆಲಸದವರನ್ನು ನೇಮಿಸಿಕೊಳ್ಳುವುದಿಲ್ಲ.
ಹಾ
ಯಾಕಂದ್ರೆ ಇದರ ಇದರಿಂದ ನನಗೆ ಸಂತೋಷ ಸಿಗ್ತದೆ.
ಹಾ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಕಾಮಿಡಿ ಅಂತ ಹೇಳಿದ್ರೆ ಮೊನ್ನೆ ಯಾವುದೋ ಒಬ್ಬ ಫೇಸ್ಬುಕ್ ಅಲ್ಲಿ ಯಾರೋ ಒಬ್ಬ ಹಾಕಿದ್ರು, ಹಲಸು ಜೀವಕ್ಕೆ ಅಪಾಯ ಅಂತೇಳಿ. ನಿಜವಾಗ್ಲಿ ಫೇಸ್ಬುಕ್ ಅಲ್ಲಿ ಯಾರು ಹಾಕಿದ ಅವನು ಸಮಾಜಕ್ಕೆ ಅಪಾಯ.
ಮೆಂತೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಫಸ್ಟ್ ಮತ್ತು ಲಾಸ್ಟ್ ಇದು ಕೊತ್ತಂಬರಿ ಸೊಪ್ಪು.
ಹಾ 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 ಪ್ರಾಕ್ಟಿಕಲ್ ಆಗಿರುವಂತಹ ಸೆಷನ್ ಇದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದೇ ರೀತಿ ಒಂದು ಸಬ್ಸ್ಕ್ರೈಬ್ ಆಗಿಲ್ಲ, ಎಷ್ಟೋ ಜನ ನೋಡ್ತಿದ್ರಿ, ನಿಮ್ಗೆ ಸಬ್ಸ್ಕ್ರೈಬ್ ಆಗಕ್ಕೆ ಒಂದು ಸಣ್ಣ ಸಪೋರ್ಟ್ ಮಾಡಿ. ಹಾ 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 ಹಾ
ಕೋಕೋಪೀಟ್ ಹಾಗೂ ಮಣ್ಣನ್ನು ಹಾಕ್ತೇನೆ. ಐವತ್ತು ಐವತ್ತು ಪ್ರಮಾಣದಲ್ಲಿ, ಐವತ್ತು ಪರ್ಸೆಂಟ್ ಮಣ್ಣು ಮತ್ತು ಐವತ್ತು ಪರ್ಸೆಂಟ್ ಇತರ ಗೊಬ್ಬರಗಳನ್ನು ಹಾಕ್ತೇವೆ.
ಹಾ
ಇವನ್ನು
ಸ್ನೇಹಿತರೆ ನಮಸ್ತೆ. ನೋಡಿ, ಇಲ್ಲಿ ಒಂದು ತೋಟದಲ್ಲಿದ್ದೇನೆ. ಇಲ್ಲಿ ಮಲ್ಚಿಂಗ್ ಮಾಡಿರುವಂಥದ್ದನ್ನು ಕಾಣಬಹುದು. ಅಡಿಕೆಯ ವೇಸ್ಟ್ ಆಗಿರುವಂತಹ ಎಲೆಗಳನ್ನೇ ಉಪಯೋಗ ಮಾಡಿ ಮಲ್ಚಿಂಗ್ ಮಾಡಿದ್ದಾರೆ ಸೋಗೆಯನ್ನು. ಅದೇ ರೀತಿಯಲ್ಲಿ ತೆಂಗಿನ ಗರಿಗಳನ್ನು ಉಪಯೋಗಿಸಿ ಮಲ್ಚಿಂಗ್ ಮಾಡಿದ್ದಾರೆ. ಈ ರೀತಿ ನೈಸರ್ಗಿಕ ಕೃಷಿ ಅಂತ ಹೇಳಿದ್ರೆ ತುಂಬಾ ಖರ್ಚು ಮಾಡೋದು, ಹೊರಗಡೆಯಿಂದ ಏನೋ ಕೆಮಿಕಲ್ ತಂದು ಹಾಕುವಂಥದ್ದಲ್ಲ. ಸಹಜವಾಗಿ ಮನೆಯಲ್ಲಿ ಸಿಗುವಂತಹ ಕೃಷಿಯ ಉತ್ಪನ್ನಗಳನ್ನು ಉಪಯೋಗ ಮಾಡುವಂಥದ್ದು. ಇವತ್ತು ನಾನು ಇರುವಂಥದ್ದು ರತ್ನಾಕರ ಹೆಗ್ಡೆ ಅವರ ತೋಟದಲ್ಲಿ. ಕೈತೋಟದ ಬಗ್ಗೆ ಬೇರೆ ಬೇರೆ ಎಪಿಸೋಡ್ಗಳನ್ನು ನೀವು ನೋಡಿದ್ರೆ ಇದು ಹಿಂದೆನೂ ಕೂಡ. ಇವತ್ತು ನಾನು ಅವರ ಕೈತೋಟದಲ್ಲಿ ಒಂದು ಅವರು ಗ್ರೋ ಬ್ಯಾಗ್ ಅನ್ನು ಹೇಗೆ ಪ್ರಿಪೇರ್ ಮಾಡ್ತಾರೆ, ಅದರೊಟ್ಟಿಗೆ ಅದಕ್ಕೆ ಯಾವ್ಯಾವ ಗೊಬ್ಬರಗಳನ್ನು ಹಾಕ್ತಾರೆ, ಮತ್ತೆ ಯಾವ್ಯಾವ ತರಕಾರಿಗಳನ್ನು ಬೆಳೀತಾರೆ, ಯಾವ್ಯಾವ ಹಣ್ಣುಗಳನ್ನು ಬೆಳೀತಾರೆ, ಇದನ್ನು ನಾನು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಎಷ್ಟೋ ಸಲ ನಾನು ವಿಡಿಯೋ ಮಾಡಿದಾಗ ಎಲ್ರಿಗೆ ಅಲ್ಲಿ ಚೆನ್ನಾಗಿ ಅದಾಗಿದೆ ಇದಾಗಿದೆ ಅಂತ ಬರ್ತಾರೆ, ಆದ್ರೆ ಅದನ್ನು ಮಾಡೋದು ಹೇಗೆ ಅನ್ನುವಂಥದ್ದು ಪ್ರಶ್ನೆಗಳು ತುಂಬಾ ಜನರಿಗೆ ಇರ್ತದೆ. ಆ ಕಾರಣಕ್ಕೋಸ್ಕರ ಈ ವಿಡಿಯೋಗಳನ್ನು ನಾನು ನಿಮ್ಗೆಲ್ರಿಗೂ ಕಳಿಸಿರೋದು. ಪ್ರಾಕ್ಟಿಕಲ್ ಆಗಿರುವಂತಹ ಸೆಷನ್ ಇದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅದೇ ರೀತಿ ಒಂದು ಸಬ್ಸ್ಕ್ರೈಬ್ ಆಗಿಲ್ಲ, ಎಷ್ಟೋ ಜನ ನೋಡ್ತಿದ್ರಿ, ನಿಮ್ಗೆ ಸಬ್ಸ್ಕ್ರೈಬ್ ಆಗಕ್ಕೆ ಒಂದು ಸಣ್ಣ ಸಪೋರ್ಟ್ ಮಾಡಿ. ಯಾವ್ದಾವ್ದಕ್ಕೆಲ್ಲ ಸಪೋರ್ಟ್ ಮಾಡ್ತಿರಲ್ಲ, ಅದಕ್ಕೆ ನಮಗೊಂದು ಸಪೋರ್ಟ್ ಮಾಡಿ. ನಿಮ್ಗೆ ಸಪೋರ್ಟ್ ಮಾಡಿದ್ರೆ ನಾವು ಇನ್ನೂ ಜೋಶಾಗಿ ಇನ್ನೂ ಡಿಫ್ರೆಂಟ್ ಸ್ಟೈಲ್ನ ವಿಡಿಯೋಗಳನ್ನೆಲ್ಲ ಮಾಡಲಿಕ್ಕೆ ನಮಗೊಂದು ಉಮೇದು ಬರ್ತದೆ. ಬನ್ನಿ, ಗ್ರೋ ಬ್ಯಾಗ್ ಹೇಗೆ ತಯಾರು ಮಾಡೋದು ಅನ್ನುವಂಥದ್ದು ಮಾಹಿತಿಯನ್ನು ಪಡೆಯುವುದಕ್ಕೋಸ್ಕರ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮಾಗಿದ್ದೇನೆ ಸರ್.
ಇವತ್ತು ನಮಗೆ ಯಾವ ಕೈ ತೋಟದ ಪಾಠ ಹೇಳಿಕೊಡ್ತೀರಿ?
ಇವತ್ತು ನಾನು ಗ್ರೋ ಬ್ಯಾಗ್ ಅನ್ನು ಹೇಗೆ ಉಪಯೋಗಿಸುವುದು, ಗ್ರೋ ಬ್ಯಾಗಿನ ಮಿಕ್ಸ್ ಅನ್ನು ಹೇಗೆ ತಯಾರಿಸುವುದು, ಆ ಬಗ್ಗೆ ಮಾಹಿತಿ ಕೊಡ್ತೇನೆ.
ಹಾ ಹಾ ಹಾ
ಈ ಗ್ರೋ ಬ್ಯಾಗಿನ ಅಳತೆ ಹದಿನೈದು ಇಂಚು ಎತ್ತರ ಮತ್ತು ಹದಿನೈದು ಇಂಚಿನ ಡಯಾಮೀಟರ್.
ಹಾ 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 ಆಗಲ್ಲ.
ಇದನ್ನು ಅಗಲ.
ಹಾ
ಇದನ್ನು ನಾನು ಅಮೆಜಾನ್ ಇಂದ ತರಿಸಿದ್ದೇನೆ.
ಹಾ
ಹತ್ತು ಚೀಲಕ್ಕೆ ಆರ್ನೂರ ಐವತ್ತು ರೂಪಾಯಿ, ಒಂದು ಚೀಲಕ್ಕೆ ಅರವತ್ತೈದು ರೂಪಾಯಿ ಬೀಳ್ ಬೀಳ್ತದೆ.
ಹಾ ಹಾ
ಇದನ್ನು ಪುನಃ ಪುನಃ ಉಪಯೋಗಿಸಬಹುದು. ಒಂದು ವರ್ಷದಲ್ಲಿ ಎರಡು ಮೂರು ಬಾರಿ ಉಪಯೋಗಿಸಬಹುದು.
ಹಾ ಹಾ
ಆದ್ರಿಂದ ಇದರ ಕಾಸ್ಟ್ is negligible.
ಹಾ
ಇದನ್ನು ಪುನಃ ಪುನಃ ಉಪಯೋಗಿಸ್ಲಿಕ್ಕೆ ಆಗೋದ್ರಿಂದ ಆ, ಇದರ ಕಾಸ್ಟ್ ಬಹಳ ನೆಗ್ಲಿಜಿಬಲ್.
ಹಾ
ಮತ್ತು ಆ, ಇದರ ಉಪಯೋಗ ಅಂದ್ರೆ ನಾವು ನೆಲದಲ್ಲಿ ಗೊಬ್ಬರ ಹಾಕಿದ್ರೆ ಅದರಲ್ಲಿ ಮಾವಿನ ಗಿಡ ಎಳೆದುಕೊಳ್ಬಹುದು, ಯೂಶುವಲಿ ಬಾಳೆ ಎಳ್ಕೊಳ್ಬೋದು.
ಹಾ
ನಮ್ಮ ಹಾಕಿದ ಲಿಮಿಟೆಡ್ ಪೋಷಕಾಂಶ ಬೇರೆ ಗಿಡಗಳು ತಿಂದು ಆ, ನಮ್ಮ ಗಿಡಕ್ಕೆ, ಬೆಂಡೆಗೆ ಅದು ಸಿಗದೇ ಇರ್ಬೋದು.
ಹಾ
ಆದ್ರಿಂದ ಲಿಮಿಟೆಡ್ ರಿಸೋರ್ಸಸ್ ಇದಕ್ಕೆ ಗಿಡಕ್ಕೆ ಸಿಗುತ್ತದೆ.
ಹಾ
ಅದಕ್ಕೆ ನಾವು ನೋಡಿಕೊಂಡು ನೀರನ್ನು ಹಾಕೊಂಡು ನಾವು ಚೆನ್ನಾಗಿ ಬೆಳೆಸ್ಬೋದು.
ಹ್ಮ್
ನಾನು ಮೊದಲು ಕೂಡ ಇದನ್ನು ಬೆಳೆಸಿದ್ದೇನೆ.
ಹಾ ಹಲೋ
ಇದು ಎಲ್ಲರೂ ಉಪಯೋಗಿಸ್ಬೋದು. ಇದು ನನಗೆ ಬೇಕಾದಷ್ಟು ಜಾಗ ಇದೆ, ನಾನು ನೆಲದಲ್ಲಿ ಕೂಡ ಬೆಳೆಯಬಹುದು.
ಹಾ
ಜಾಗ ಇಲ್ಲದವರು ಟೆರೆಸ್ ಮೇಲೆ, ಅಂಗಳದಲ್ಲಿ ಈ ಗ್ರೋ ಬ್ಯಾಗ್ ಅನ್ನು ಉಪಯೋಗಿಸಿ ಆ, ಬೆಂಡೆಯನ್ನು ಬೆಳೆಯಬಹುದು. ಬೀಜ ಕೂಡ ಸಿಗ್ತದೆ ನಿಮಗೆ. ನಾನು ಎಲ್ಲಿ ಸಿಗ್ತದೆ, ಎಷ್ಟು ಕ್ರಯ ಅದನ್ನು ಹೇಳ್ತೇನೆ. ಒಳ್ಳೆ ಆ, ಮಟ್ಟದ ಬಿಳಿ ಬೆಂಡೆಯ ಬೀಜ ಕೂಡ ಸಿಗ್ತದೆ. ಈಗ ಮಳೆಗಾಲ ಶುರುವಾಗ್ಲಿಕ್ಕೆ ಇದೆ.
ಹ್ಮ್
ಆ ಮೊದಲು, ಮಳೆ ಬೀಳುವ ಮೊದಲೇ ನಮ್ಮ ಗಿಡಗಳು ಒಂದು ಆರು ಇಂಚು ಎಂಟು ಇಂಚು ಎತ್ತರ ಆದ್ರೆ ಅದರಿಂದ ಉಪಯೋಗ.
ಹಾ
ಯಾಕಂದ್ರೆ ಮ- ಮಳೆ ಬಂದಾಗ ನಟ್ರೆ ಅದು ಗಿಡಗಳು ಹಾನಿ ಆಗ್ಬಹುದು. ಈ ಮಿಶ್ರಣಕ್ಕೆ ನಾನು ಗೊಬ್ಬರ, ಕಂಪೋಸ್ಟ್, ಕೋಕೋಪೀಟ್ ಹಾಗೂ ಮಣ್ಣನ್ನು ಹಾಕ್ತೇನೆ.
ಹಾ ಹ್ಮ್ ಹಾ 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 ಹಾ
ಐವತ್ತು ಐವತ್ತು ಪ್ರಮಾಣದಲ್ಲಿ, ಐವತ್ತು ಪರ್ಸೆಂಟ್ ಮಣ್ಣು ಮತ್ತು ಐವತ್ತು ಪರ್ಸೆಂಟ್ ಇತರ ಗೊಬ್ಬರಗಳನ್ನು ಹಾಕ್ತೇವೆ.
ಹಾ
ಇವನ್ನು ವರ್ಮಿ ವರ್ಮಿ ಕಂಪೋಸ್ಟ್ ಅನ್ನು ಕೂಡ ಇದರಲ್ಲಿ ಹಾಕ್ಬೋದು.
ಎರೆಹುಳ ಗೊಬ್ಬರ,
ಎರೆಹುಳ ಗೊಬ್ಬರವನ್ನು ಕೂಡ ಇದನ್ನು ಹಾಕ್ಬೋದು.
ಹಾ
ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಉಪಯೋಗ ಮಾಡುವುದಿಲ್ಲ ನಾನು.
ಹಾ ಹಾ
ಯಾಕಂದ್ರೆ ನನ್ನ ನಾನು ರಾಸಾಯನಿಕ ಗೊಬ್ಬರ ಉಪಯೋಗ ಮಾಡುವುದಕ್ಕೆ ನನ್ನ ವಿರೋಧವಿದೆ. ಯಾಕಂದ್ರೆ ಯಾಕಂದ್ರೆ ಅದು ನಮ್ಮ ನೆಲದ ಫಲವತ್ತತೆಯನ್ನು ಹಾಳು ಮಾಡ್ತೇವೆ, ಎರೆಹುಳಗಳನ್ನು ತೊಂದರೆಗೀಡು ಮಾಡ್ತೇವೆ.
ಹಾ
ನೀವು ನೋಡ್ಬೋದು, ಆ, ಯೂರಿಯಾ ಎರೆಹುಳ ಮ- ಹಾಕಿದ್ರೆ ಅದು ಹೇಗೆ ಆ ಹೊರಳಾಡುತ್ತದೆ ಅಂತ.
ಹಾ ಹಾ
ಈ ಗೊಬ್ಬರ, ಈ ಮಿಶ್ರಣವನ್ನು ನಾನು ಬುಟ್ಟಿಗೆ ಬುಟ್ಟಿಯಿಂದ ತೆಗೆದು ಇದಕ್ಕೆ ಹಾಕ್ತೇನೆ.
ಹಾ
ನಾನೇ ಎಲ್ಲಾ ಕೆಲಸ ನಾನೇ ಮಾಡ್ತೇನೆ. ನಾನು ಕೆಲಸದವರನ್ನು ಆ, ನೇಮಿಸಿಕೊಳ್ಳೋದಿಲ್ಲ.
ಹಾ
ಯಾಕಂದ್ರೆ ಇದರ ಇದರಿಂದ ನನಗೆ ಸಂತೋಷ ಸಿಗ್ತದೆ.
ಹಾ ಹಾ ಓಕೆ ಓಕೆ ಸರ್.
ನಾನು ಕೆಲಸ ಮಾಡುವಾಗ ನನಗೆ ಆಯಾಸ ಗೊತ್ತಾಗುವುದಿಲ್ಲ, ಬೆವರು ಹರಿಯುತ್ತದೆ, ನಮ್ಮ ಆರೋಗ್ಯ ಉತ್ತಮವಾಗಿ ಆ, ಉಳಿಯುತ್ತದೆ.
ಹಾ
ಆ ಕಾರಣದಿಂದ ನಾನು ಯಾವುದೇ ಕೆಲಸಗಾರರನ್ನು ನೇಮಿಸಿಕೊಳ್ಳುವುದಿಲ್ಲ.
ಹಾ ಹಾ
ನಾನು ನನ್ನ ಕೆಲಸವನ್ನು ತೋಟದಲ್ಲಿ ನಾನೇ ಮಾಡ್ತೇನೆ, ಆನಂದಿಸ್ತೇನೆ.
ಇದನ್ನು ಎಷ್ಟು ಹಾಕ್ಬೇಕು ಇದಕ್ಕೆ ಒಂದು ಗ್ರೋ?
ಒಂದು ಸ್ವಲ್ಪ ಜಾಗ ಇಡಬೇಕು, ಒಂದು ಏಳೆಂಟು ಜ- ಆ, ಇಂಚು ಜಾಗ ಇಡಬೇಕು.
ಹಾ ಹಾ ಹಾಕ್ಲಿಕ್ಕೆ ಇರ್ತದೆ.
ಯಾಕೆ ಇಡ್ಬೇಕಂದ್ರೆ ಮುಂದೆ ಕೂಡ ಅದಕ್ಕೆ ಗೊಬ್ಬರವನ್ನು ಹಾಕ್ಬೋದು.
ಹಾ
ನೀರು ಕೂಡ ಹಾಕಿದ್ರೆ ಅದು ಹೊರಗೆ ಹೋಗುವುದಿಲ್ಲ, ಹೊರಗೆ ಹೋಗುದಿಲ್ಲ.
ಹಾ
ಆ ಕಾರಣದಿಂದ ನಾವು ಫುಲ್ ಮಾಡಬಾರ್ದು, ಒಂದು ಆರೆಂಟು ಇಂಚು ಜಾಗವನ್ನು ಇಟ್ಕೊಳ್ಬೇಕು.
ಹಾ ಹಾ ಹಾ
ನಾನೀಗ ಎಲ್ಲ ಗ್ರೋ ಬ್ಯಾಗಿಗೆ ಮಿಶ್ರಣವನ್ನು ತುಂಬಿದ್ದೇನೆ.
ಹಾ ಬೀಜ ಹಾಕ್ತೀರಿ?
ಇನ್ನು ನಾಳೆ ನಾಡ್ದು ಆ, ಬೆಂಡೆ ಬೀಜವನ್ನು ಹಾಕ್ತೇನೆ. ಬೀಜ ನನ್ನ ಹತ್ರ ಇದೆ, ಬೇಕಾದಷ್ಟು ಇದೆ ಬೀಜ ಇದೆ, ನಾನು ತಂದು ಇಟ್ಕೊಂಡಿದ್ದೇನೆ ಬಿಳಿ ಬೆಂಡೆದು.
ಹಾ ಹಾ
ಬಿಳಿ ಬೆಂಡೆ ಬೀಜ ಹಾಕುವಾಗ ಏನ್ ಮಾಡ್ಬೇಕಂದ್ರೆ ರಾತ್ರಿ ನೀರಿನಲ್ಲಿ ನೆಲೆಸಿ ಇಟ್ಕೋಬೇಕು.
ಹಾ ಹಾ
ಬೆಂಡೆ ಬೀಜ ಮಾತ್ರವಲ್ಲ, ಅದು ಹೀರೆ ಬೀಜವಾಗಿರ್ಲಿ, ಇನ್ನು ಯಾವುದೇ ಗಟ್ಟಿ ಪೊದರಿರುವಂತ ಬೀಜಗಳನ್ನು ರಾತ್ರಿಯಲ್ಲಿ ನೆನೆಸಿಟ್ಕೊಂಡ್ರೆ ಅದು ಮೆತ್ತಗಾಗ್ತದೆ, ಬೇಗ ಮೊಳಕೆ ಬರ್ತದೆ.
ಹಾ ಹಾ
ಆ ದೃಷ್ಟಿಯಿಂದ ನೆನೆಸಿಟ್ಟುಕೊಳ್ಳೋದು.
ಹಾ
ನೆನೆಸಿ ಅದನ್ನು ಹಾಕುವಾಗ ಅದರಲ್ಲಿರುವ ಕ್ರಿಮಿಕೀಟಗಳನ್ನು ನಾಶ ಮಾಡುವಂತ ಒಂದು ಆ, ಔಷಧ ಇದೆ. ಆ ಔಷಧವನ್ನು ಹಾಕಿ ನಾನು ನಟ್ರೆ ಮುಂದೆ ಕಾಯಿಲೆ ಕೂಡ ಗಿಡಗಳಿಗೆ ಬರುವುದಿಲ್ಲ, ಕಾಯಿಲೆ ಕೂಡ ಗಿಡಗಳಿಗೆ ಬರುವುದಿಲ್ಲ.
ಹಾ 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 ಎಷ್ಟು ಗ್ರೋ ಬ್ಯಾಗ್ ಹಾಕಿದಿರಿ ಸರ್ ಈ ಸಲ?
ಈ ಸರ್ತಿ ನಾನು ಮೂರು, ಆರು, ಏಳು, ಒಂಬತ್ತು, ಒಂದು ಹತ್ತು, ಹದಿಮೂರು, ಹದಿನಾರು, ಹದಿನೆಂಟು ಗ್ರೋ ಬ್ಯಾಗ್ ಹಾಕಿದ್ದೇನೆ.
ಹ್ಮ್ ಹದಿನೆಂಟು ಗ್ರೋ ಬ್ಯಾಗ್. ಇದು ಬೇರೆ ಗ್ರೋ ಬ್ಯಾಗ್ ಅಲ್ಲ?
ಹ, ಅದು ಬೇರೆ, ಲಾಸ್ಟ್ ಟೈಮ್ ತಂದದ್ದು. ಅದಕ್ಕೆ ಸ್ವಲ್ಪ ಜಾಸ್ತಿ ಹಣ ಕೊಟ್ಟಿರ್ಬೋದು.
ಲಾಸ್ಟ್ ಟೈಮ್.
ಈ ಬಾರಿ ಗ್ರೋ ಬ್ಯಾಗಿನ ಕಾಸ್ಟ್ ಕಡಿಮೆ.
ಹಾ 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 ಹಾ
ಆದ್ರೆ ನಮ್ಗೆ ಪರ್ಪಸ್, ನಮ್ಗೆ ಸೌಂದರ್ಯಕ್ಕಲ್ಲ, ನಮ್ಗೆ ಪರ್ಪಸ್ ಸರ್ವ್ ಆಗ್ಬೇಕಷ್ಟೇ.
ಹಾ ಹೌದೌದು.
ಆ ಕಾರಣಕ್ಕಾಗಿ ನಾವು ಕ- ಕಡಿಮೆ ಬೆಲೆ ಆದ್ರೆ ಅದನ್ನು ಆ,
ಹ್ಮ್ ಮಾಡ್ಲಿಕ್ಕೆ ಸುಲಭ ಆಗತ್ತಲ್ಲ.
ಹೌದು,
ಹಾ, ಇದು
ಮೆಂತೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು.
ಹಾ ಹಾ ಹಾ
ಫಸ್ಟ್ ಮತ್ತು ಲಾಸ್ಟ್ ಇದು ಕೊತ್ತಂಬರಿ ಸೊಪ್ಪು, ಮತ್ತೆ ಉಳಿದದ್ದು ಮೆಂತೆ ಸೊಪ್ಪು.
ಹಾ ಹಾ ಹಾ
ಮೆಂತೆ ಸೊಪ್ಪು ಬೇಗನೆ ಮೊಳಕೆ ಬರ್ತದೆ ಎರಡು ಮೂರದಲ್ಲಿ.
ಹಾ ಹಾ ಹಾ
ಕೊತ್ತಂಬರಿ ಸೊಪ್ಪಿಗೆ ಸ್ವಲ್ಪ ಟೈಮ್ ಟೈಮ್ ತಗೊಳ್ತದೆ. ಇದನ್ನು ನಾವು ಅದೇ ಆಗ ಹೇಳಿದ ಮಿಶ್ರಣವನ್ನೇ ಇದರಲ್ಲಿ ತುಂಬಿಸಿದ್ದೆ ನಾನು, ಬೇರೆ ಮಿಶ್ರಣವಲ್ಲ.
ಹಾ ಇದು ತುಂಬಾ ದೊಡ್ಡದಿದೆ.
ಹಾ, ಇದು ಈಗ ಬೇಗ, ಇದು ದೊಡ್ಡದಿದೆ ಇದು.
ಸೊಪ್ಪುಗೋಸ್ಕರನೇ ಮಾಡಿರೋದು ಈ ಗ್ರೋ ಬ್ಯಾಗ್ ಅಲ್ಲ?
ಹೌದೌದು, ಇದ್ರ ಇದು ಸೊಪ್ಪನ್ನು ಬೆಳೆಸ್ಲಿಕ್ಕೋಸ್ಕರ ಮಾಡಿದಂಥದ್ದು. ಇದರಲ್ಲಿ ಕೂಡ ಬೆಂಡೆ ಬೆಳೆದಿದ್ದೆ ನಾನು, ಬೆಂಡೆ ಕೂಡ ಬೆಳೆಸಬಹುದು.
ಹಾ ಹಾ ಹಾ
ನಾನು ಎಲ್ಲ ನೋಡಿದೆ, ಸಂತೋಷ ಆಯ್ತು. ನಮ್ಮ ತಂದೆ ತಂದೆ ಅದನ್ನು ಉಪಯೋಗಿಸ್ತಾ ಇದ್ದೇನೆ.
ಹಾ ಕಳೆಗಳನ್ನು ತೆಗಿತೀರಿ ಗಮನ ಕೊಟ್ಟು
ಯಾವುದು ಕಳೆಗಳನ್ನು ತೆಗಿಬೇಕು, ಕಳೆಗಳನ್ನು ತೆಗಿಬೇಕು.
ಅಲ್ಲ?
ಈಗ ಇನ್ನೊಂದು ಎಂಟತ್ತು ದಿವಸದಲ್ಲಿ ನಾವು ಉಪಯೋಗಿಸ್ಬೋದು, ಅದನ್ನು ಉಪಯೋಗಿಸ್ಬೋದು.
ತೆಗಿಬೋದಲ್ಲ ಮೆಂತೆ
ಮೆಂತೆ ಮೆಂತೆ ಸೊಪ್ಪನ್ನು ತೆಗಿಬೋದು. ಬಹಳ ಬಹಳ ಸುಲಭವಾಗಿ ಬೆಳೆಸ್ಬೋದು, ಏನು ಕಷ್ಟ ಇಲ್ಲ.
ಪೇಟೆಯಲ್ಲಿ? ಹೌದೌದೌದು, ನಾನು ನೋಡಿದ್ದೇನೆ ತುಂಬಾ ಕಡೆ ಪೇಟೆಯಲ್ಲಿ ಹೆಂಗಸರುಗಳೆಲ್ಲ ಹೋಗಿ ಅಂಗಡಿಯವನ ಹತ್ರ ಸರ್ ಫ್ರೆಶ್ ಆಗಿರೋದು ಕೊಡಿ, ಫ್ರೆಶ್ ಆಗಿರೋದು ಕೊಡಿ ಅಂತ ಅಂಗಲಾಚ್ತಿರ್ತಾರೆ.
ಹ್ಮ್ ಹ ಅದಕ್ಕೆ ಅವರು ಸರ್ಕಾರಿ ಗೊಬ್ಬರವನ್ನು ಉಪಯೋಗಿಸ್ತಾರೆ, ಅದು ವಿಷಪೂರಿತ.
ಹಾ ಹಾ
ಇದು ನೀವು ಯಾವುದೇ ತೊಂದರೆ ಇಲ್ಲದೆ ಇವನ್ ಪೇಂಟ್ ಡಬ್ಬದಲ್ಲಿ ಕೂಡ ಹಾಕಿ ಬೆಳೆಸಬಹುದು.
ಅಲ್ಲ,
ಮೂರ್ನಾಲ್ಕು ದಿವಸದಲ್ಲಿ ಅದು ಮೊಳಕೆ ಬರ್ತದೆ. ಒಂದು ಹದಿನೈದು ಇಪ್ಪತ್ತು ದಿವಸದಲ್ಲಿ ನಿಮ್ಗೆ ಆ, ಉಪಯೋಗ ಸಿಗ್ತದೆ.
ಕರೆಕ್ಟ್ ಕರೆಕ್ಟ್ ಅಲ್ಲ?
ಆ ಈ ಕೊತ್ತಂಬರಿ ಸೊಪ್ಪು ನೀವು ಮನೆಯಲ್ಲಿ ಮಾಡಿದ ಅದರ ಪರಿಮಳ ಅಷ್ಟೊಂದು ಆ ಉತ್ತಮವಾಗಿರ್ತದೆ, ಉತ್ತ ಅದ್ಭುತವಾಗಿರ್ತದೆ.
ಹ್ಮ್ ಅದ್ಭುತ ಅಲ್ಲ? ಹಾ ಹಾ ಹಾ
ನೀವು ಮಾರ್ಕೆಟ್ ನಲ್ಲಿ ತರುವ ಕೊಳೆತ ಆ ರಾಸಾಯನಿಕ ಗೊಬ್ಬರದಿಂದ ಉಪಯೋಗಿಸಿದ ವಿಷಪೂರಿತ ತರಕಾರಿ ತರೋದ್ರಿಂದ ಮನೆಯಲ್ಲಿ ನೀವೇ ಬೆಳೆಸಿಕೊಳ್ಬಹುದು.
ಹಾ
ನಿಮ್ಮನ್ನು ನೀವು ಸದಾಕಾಲ ಉಲ್ಲಾಸಭರಿತವಾಗಿ ನಡೆಸಿಕೊಳ್ಬಹುದು. ಇಂಥ ಕಾರ್ಯದಲ್ಲಿ ತೊಡಗುವುದರಿಂದ ನಿಮ್ಮ ಆರೋಗ್ಯ ವೃದ್ಧಿ ಆಗುತ್ತದೆ, ನಿಮಗೆ ಸಂತೋಷ ಸಿಗ್ತದೆ, ಶುದ್ಧವಾದ ತರಕಾರಿ ಸಿಗ್ತದೆ.
ಹ್ಮ್ ನೋಡಿ ಸ್ನೇಹಿತರೆ, ಕೇವಲ ಮಾತು ಮಾತ್ರ ಅಲ್ಲ, ಕೃತಿಯೂ ಕೂಡ. ಆ ಕೃತಿಯ ಪರಿಣಾಮದಿಂದಾಗಿ ಸೀಬೆ ನಿಮ್ಗೆ ಕಾಣಬಹುದು. ಒಂದೊಂದು ಅರ್ಧ ಅರ್ಧ ಮುಕ್ಕಾಲು ಕೆ ಜಿಯ ಸೀಬೆಗಳು ನೋಡಿ. ನಾವು ಹೊರಗಡೆ ಹೋಗಿ ಪೈನಾಪಲ್ ಜ್ಯೂಸ್ ಕುಡಿತೇವೆ, ಅದರ ನ್ಯಾಚುರಲ್ ಆಗಿರುವಂತಹ ಇವರದೇ ಜಾಗದಲ್ಲಿ, ಕಡಿಮೆ ಜಾಗದಲ್ಲಿ ಒಂದು ಮೂರು ನಾಲ್ಕು ಸ್ಕ್ವೇರ್ ಫೀಟ್ ಜಾಗದಲ್ಲಿ ರೆಡಿಯಾಗಿರುವಂತಹ ಸಮೃದ್ಧವಾಗಿರುವಂತಹ ಪೈನಾಪಲ್. ಅದೇ ರೀತಿಯಲ್ಲಿ ಸಾಂಬ್ರಾಣಿಯನ್ನು ಕೂಡ ಹಾಕಿದ್ದಾರೆ, ನೋಡಬಹುದು ನೀವು. ಪೈನಾಪಲ್ ಹಾಕಿಲ್ಲ, ನಿಮ್ಮ ಮನೆ ಹತ್ರ ತಗೊಂಡೋಗಿ ಒಂದೊಂದು ಹಾಕಿ. ಯಾಕೆಂದ್ರೆ ಕೇವಲ ವಿಡಿಯೋ ನೋಡುವಂಥದ್ದು ಮಾತ್ರ ನಮ್ಮ ಉದ್ದೇಶ ಅಲ್ಲ, ವ್ಯೂಸ್ ಬರಲಿ ಬರದೇ ಇರಲಿ, ಇದು ಜನರಿಗೆ ಉಪಯೋಗ ಆಗಬೇಕು. ಹಿಂದೆ ಒಂದು ತೋರಿಸಿದ್ರು ಕತ್ತಾವನ ಮುಖಾಂತರ. ನೋಡಿ, ಇದು ಹಳೆ ಕಾಲದ್ದು ಪರ್ಮನೆಂಟ್ ಆಗಿರುವಂತಹ ಒಂದು ಸೊಲ್ಯೂಷನ್, ಪ್ಲಾಸ್ಟಿಕ್ನ ಹಗ್ಗಗಳ ಮುಖಾಂತರ ಶಾಮಿಯಾನದ ರೀತಿಯಲ್ಲಿ ರೆಡಿ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಪಡವಲ ಕಾಯಿಯ ಬಳ್ಳಿಯು ಕೂಡ ಹೋಗ್ತಾ ಇದೆ. ಮಳೆಗಾಲದ ಸಿದ್ಧತೆ ಅಂತ ಹೇಳಿದ್ರೆ ಹೀಗೆ ನೋಡಿ, ಇಡೀ ಕಸ ಕಡ್ಡಿಗಳನ್ನೆಲ್ಲವನ್ನು ಕೂಡ ಡಿಕಂಪೋಸ್ ಆಗ್ಲಿಕ್ಕೆ ಇಲ್ಲಿಗೆ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ಇಲ್ಲಿ ಅದಕ್ಕೆ ವ್ಯವಸ್ಥೆಗಳನ್ನು ಗೊಬ್ಬರದ್ ಮಾಡಿದ್ದಾರೆ, ನುಗ್ಗೆ ಹಾಕಿದ್ದಾರೆ, ಪಪ್ಪಾಯಿಯನ್ನು ಕೂಡ ನೀವು ಕಾಣಬಹುದು. ನೋಡಿ, ಜಗತ್ತಿನ ಅತ್ಯಂತ ಉತ್ತಮ ಸಾವಯವ ಆಹಾರ ಯಾವುದು ಅಂತ ಹೇಳಿದ್ರೆ ಆ, ಇದು ಹಲಸು ನೋಡಿ, ಗಿಡ ನೋಡಿ, ಎಷ್ಟು ಸಣ್ಣ ಗಿಡ ಇದು. ಆ ಅಷ್ಟು ಸಣ್ಣ ಗಿಡದಲ್ಲಿ ಹಲಸು ಆಗ್ಲಿಕ್ಕೆ ಪ್ರಾರಂಭ ಆಗಿದೆ. ಕಾಮಿಡಿ ಅಂತ ಹೇಳಿದ್ರೆ, ಮೊನ್ನೆ ಯಾವುದೋ ಒಬ್ಬ ಫೇಸ್ಬುಕ್ ಅಲ್ಲಿ ಯಾರೋ ಒಬ್ಬ ಹಾಕಿದ್ರು, ಆ ಹಲಸು ಜೀವಕ್ಕೆ ಅಪಾಯ ಅಂತೇಳಿ. ನಿಜವಾಗ್ಲಿ ಫೇಸ್ಬುಕ್ ಅಲ್ಲಿ ಯಾರು ಹಾಕಿದ ಅವನು ಸಮಾಜಕ್ಕೆ ಅಪಾಯ ಅವನು. ಯಾಕಂದ್ರೆ ಸಾವಯವದಲ್ಲಿ ಇರುವಂತದ್ದು ಹಲಸು, ಆದ್ರೆ ಅದನ್ನೇ ದಿಕ್ಕು ತಪ್ಪಿಸುವಂತವ್ರು ಸಮಾಜದಲ್ಲಿ ತುಂಬಾ ಜನರು ನಿಮ್ಗೆ ಸಿಗ್ತಾರೆ. ಆಕ್ಟಿವ್ ಆಗಿ ಕೆಲಸ ಮಾಡುವಂಥದ್ದು, ಅದೇ ರೀತಿಯಲ್ಲಿ ವಾಕಿಂಗ್ ಮಾಡ್ತಾರೆ, ನೀರು ಕುಡಿತಾರೆ, ಓಡಾಡ್ತಾರೆ, ಸಾವಯವ ಕೃಷಿಯನ್ನು ಮಾಡ್ತಾರೆ. ಇದೆಲ್ಲವೂ ಕೂಡ ನಮ್ಮಂಥ ತರುಣರಿಗೆ ಇನ್ಸ್ಪೈರ್. ಯಾರ್ಯಾರು ಮೊಬೈಲ್ ಹೊತ್ಕೊಂಡು ನೋಡ್ತೀರಿ, ಯಾರ್ಯಾರು ಧಾರಾವಾಹಿಯನ್ನು ನೋಡ್ಕೊಂಡು ಹೋಗ್ತಾ ಇದ್ದೀರಿ, ಯಾರ್ಯಾರು ಆ ಕಡೆ ಈ ಕಡೆ ಮನೆಯದು ಕತೆ ಹೇಳ್ಕೊಂಡು ಇನ್ನೆಲ್ಲೋ ಯಾರ್ದು ಜಗಳಿಲಿ ಕೂತ್ಕೊಂಡು ನೋಡ್ತಿದ್ದೀರಿ, ನೀವೆಲ್ಲರೂ ಫಸ್ಟ್ ನಿಮ್ಮ ಮನೆಗೆ ಹೋಗಿ ನಿಮ್ಮ ಕಡಿಮೆ ಜಾಗದಲ್ಲಿ ಕೈ ತೋಟವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿ. ನಮ್ಮ ವಿಡಿಯೋ ನೋಡಿ, ನಿಮ್ಗೊಂದು ಹತ್ತು ವಿಡಿಯೋ ನೋಡಿ ಸಾಕು, ನೀವು ಒಳ್ಳೆ ಕೈ ತೋಟದ ಎಕ್ಸ್ಪರ್ಟ್ ಆಗ್ತೀರಿ ಅಂತ ಹೇಳ್ತಾ ಧನ್ಯವಾದಗಳು ಸರ್. ಒಂದು ಗ್ರೋ ಬ್ಯಾಗ್ನ ಬಗ್ಗೆ ಉತ್ತಮ ಮಾಹಿತಿಯನ್ನು ಕೊಟ್ಟಿದ್ದೀರಿ.
ನಿಮಗೂ ಕೂಡ ಧನ್ಯವಾದಗಳು. ನೀವು ಶ್ರೀಧರ್ ಭಟ್ರಿಂದ ಈ ಬಿಳಿ ಬದನೆಕಾಯಿ ಗಿಡವನ್ನು ನಮಗೆ ತಲುಪಿಸಿದ್ದೀರಿ. ಇದನ್ನು ನಾವು ಸಾಕುತ್ತೇವೆ. ಈ ಗಿಡದ ವಿಶೇಷತೆಯನ್ನು ನೀವು ಹೇಳಿದ್ದೀರಿ. ಇದು ಹತ್ತು ಫೀಟ್ಗಿಂತಲೂ ಮಿಗಿಲಾಗಿ ಬೆಳೆಯುತ್ತದೆ. ಇದರಲ್ಲಿ ಬಿಳಿಯಾದ ಬದನೆಕಾಯಿ ಸಿಗುತ್ತದೆ. ಸಾಕಷ್ಟು ಬದನೆಗಳು ಬದನೆಗಳು ಇದರಿಂದ ಉತ್ಪನ್ನವಾಗ್ತದೆ. ಆ ಮನೆ ಅಂದ್ರೆ ಸೌಂದರ್ಯವನ್ನು ಕೊಡುತ್ತದೆ ಅಂತ ಹೇಳಿದ್ದೀರಿ. ನಾವು ಇದನ್ನು ನಮ್ಮ ಮಕ್ಕಳಂತೆ ಸಾಕುತ್ತೇವೆ. ಇದರ ಸೌಂದರ್ಯವನ್ನು ನೋಡಲು ಎದುರು ಕಾಣ್ತಾ ಇದ್ದೇವೆ. Thank you sir, thank you very much.
ಇನ್ನೊಂದು ನಾಲ್ಕೈದು ತಿಂಗಳಾದ್ಮೇಲೆ ಇನ್ನೊಂದು ನಿಮ್ಮ ಕೈ ತೋಟದಲ್ಲಿ ಏನೇನಾಯ್ತು ಅನ್ನೋದು, ಆ ಗ್ರೋ ಬ್ಯಾಗ್ ಅಲ್ಲಿ ಹೇಗೆ ಬೆಂಡೆ ಬೆಳೆದ ವಿಡಿಯೋ ಮಾಡುವಾಗ ಹಾಗೆ ಇದನ್ನು ನಮ್ಮ ವೀಕ್ಷಕರಿಗೆ ತೋರಿಸುವ ಬದನೆ ಆಗಿರುವಂತದ್ದನ್ನು ನಿಮ್ಮ ಎದುರುಗಡೆ.
Thank you. ನಾವು ನೋಡ್ಕೊಳ್ತೇವೆ, ಮಾಡ್ತೇವೆ.
ಓಕೆ, ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.